ನಿರಂತರ ದಾಸೋಹ ನಡೆದ. ಎಲ್ಲಾ ಲಿಂಗ ಏನ್ ಹೇಳ್ತಿದ್ದ ಅಂದ್ರೆ, ಹುಟ್ಟು ಗುಣಗಳಲ್ಲಿ ಬದುಕುವುದು ಪಶುವಿನ ಲಕ್ಷಣ, ಕಲಿತ ಗುಣಗಳಲ್ಲಿ ಬದುಕುವುದು ಮಾನವನ ಲಕ್ಷಣ, ದೈವಿ ಗುಣಗಳಲ್ಲಿ ಬಾಳುವುದು ಶರಣರ ಲಕ್ಷಣ. ನಮ್ಮ ನಿಮ್ಮ ಮನೆಯೊಳಗೆ ಎಷ್ಟೋ ಮಂದಿ ಸತ್ತು ಹೋಗ್ಯಾರ ತಾಯಂದ್ರೆ, ಅವ್ರು ಎದಕ್ಕೂ ಉಳಿದೇ ಇಲ್ಲ ಅವ್ರು. ನಾನು ಎರಡು ಹೆಣ್ಣು ಹುಡುಗರನ್ನು ವಿಚಾರ ಮಾಡಿದೆ ಇವತ್ತು. ನಿಮ್ಮ ತಂದೆ ತಾಯಿ ಹೆಸರು ಏನಂತ ಕೇಳಿದ್ರೆ ಹೇಳಿದ್ರು, ಅತ್ತಿ ಮಾವನ ಹೆಸರನ್ನು ಕೇಳಿದ್ರು, ಅತ್ತಿ ಮುತ್ಯನ್ 3 ತಲೆಮಾರಿಂದ ಅಷ್ಟೇ ಹೇಳಿದ್ರು. ನಾ ಸುಮಾರು 8ನೇ ಶತಮಾನ ಕೇಳಿದೆ, ಅದು ಒಂದೂ ಗೊತ್ತಿಲ್ಲ ಅಂತ ಹೇಳಿದ್ರು. ಮತ್ತೆ ಈ ಅಕ್ಕ ಮಹಾದೇವಿ ಬಸವಣ್ಣ ಇವ್ರು ಯಾರ ಗೊತ್ತದಾರ? ಗೊತ್ತದಾರ್ರಿ ಮುತ್ಯ ಅಂದ್ರವ್ರು. ಅಲ್ಲಮ್ಮ, 900 ವರ್ಷದ ಅಕ್ಕ ಮಹಾದೇವಿ ಬಸವಣ್ಣ ಇವ್ರನ್ನೆಲ್ಲರೂ ನೆನಪಿಟ್ಟಿರಿ, ನಿಮ್ಮ ಮನ್ಯಾಗ ಹುಟ್ಟಿದ ಮುತ್ಯನ ಹೆಸರು ಯಾಕೆ ಗುರುತಿಲ್ಲ ಅಂದ ಕೂಡಲೇ ಎಷ್ಟು ಚಲೋ ಹೇಳ್ತಾರ ನೋಡ್ರಿ ಮುತ್ಯಾರ. ಯಾರು ಸಂಸಾರಕ್ಕಾಗಿ ದುಡ್ದಾರ ಅವ್ರ ಹೆಸರಿಲ್ಲ, ಯಾರ ಸಮಾಜಕ್ಕಾಗಿ ದುಡ್ದಾರ ಅವ್ರ ಹೆಸರ ಸೂರ್ಯಚಂದ್ರಾದಿವರೆಗೆ ಇರ್ತದ. ಅದಕ್ಕೆ ಹುಟ್ಟು ಗುಣಗಳಲ್ಲಿ ಬದುಕುವುದು ಪಶುವಿನ ಲಕ್ಷಣ. ದಾನಿಲ್ಲ, ಧರ್ಮ ಇಲ್ಲ, ಪುರಾಣ ಇಲ್ಲ, ಪ್ರವಚನ ಇಲ್ಲ, ದಾಸೋಗಿಲ್ಲ, ಇವೆಲ್ಲ ಹುಟ್ಟು ಗುಣಗಳಲ್ಲೇ ಬದುಕ್ತಕ್ಕಂಥ ಪಶುವಿನ ಲಕ್ಷಣ. ಕಲಿತ ಗುಣ, ಕೊಟ್ರ ಆತಳೆ ಬಿಟ್ರ ಆತಳೆ, ಬಹಳ ಚಾಣಾಕ್ಷದಿಂದ ನಂದ ನಡಿಬೇಕು ಹಿಂಗಂತಿರ್ತಾವ. ಇವು ಕಲಿತ ಗುಣಗಳಲ್ಲಿ. ದೈವಿ ಗುಣಗಳಲ್ಲಿ ಬಾಳುವುದು ಶರಣರ ಲಕ್ಷಣ. ನೀವೆಲ್ಲ ಈಗ ಯೋಗಾಪುರದವರೆಲ್ಲರೂ ಯೋಗ ನೋಡ್ರಿ, ದೈವಿ ಗುಣದಲ್ಲಿ ಬದುಕಾಕತ್ತೀರಿ ನೀವು. ಹೆಂಗ ಬಂತ ಹಂಗೆ ಹೋದ್ರೆ ಜೀವನಕ್ಕೆ ಏನು ಉಪಯೋಗಪ್ಪ ಅಂತಿದ್ರು. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಈ ನಡು ಜೀವನದ ಇದು ಕತ್ತಲೆ ಸರಿ, ಅದರೊಳಗೆ ನಾವು ಬೆಳಕ ತಗೊಂಡು ಹೋಗ್ಬೇಕಲ್ಲ. ಅದರೊಳಗೆ ಆಗಿನ ಕಾಲಕ್ಕೆ ಕೇಳಿದ್ರೆ ಆದಿಲ್ ಶಾಹಿನ ಹತ್ರ ಯಾರೋ ಒಬ್ಬ ಆಳ ಕುದುರೆ ಮೇಯಿಸ್ತಿದ್ನತ್ರ ಪಾಪವ. ಕುದುರೆ ಮೇಯಿಸುವಂತ ಸಂದರ್ಭ ಅವನು 50 ವರ್ಷ ಸೇವಾ ಮಾಡಿದ್ರು ಲಾಭ ಇಲ್ಲ. ಲಾಭ ಇಲ್ಲ ಅಂದ ಸಂದರ್ಭ ಒಳಗೆ ಯಾರೋ ಕೇಳಿದ್ರತ್ತ ಆಳಿಗೆ, ಎಷ್ಟು ವರ್ಷ ಅಂತ ಸೇವಾ ಮಾಡಕತ್ತಿ? ಒಂದ್ 20-30 ವರ್ಷ ಆತ್ರಪ್ಪ. ಏನ್ ಕೊಡ್ತಾರ? ಏನ್ ಬರೇ ಮೈ ತಿಕ್ಕುದು, ಗುಗ್ರಿ ಹಾಕುದು, ಹೊಟ್ಟಿಗೆ ಬಟ್ಟಿಗೆ ಅಟ್ಟ ಚಾಲು. ಇದು ಪಂಚ ಕಲ್ಯಾಣಿ ಕುದುರೆ ತಕೊಂಡು ಗುಲ್ಬರ್ಗಾಕ್ ಹೋಗಿ ಮಾರ, ಲಕ್ಷ ರೂಪಾಯಿ ಬರ್ತಾನ ಅನ್ನತ್ತ. ಇದು ಕಲಿತ ಗುಣ ನೋಡುದು. ಈ ಕಲಿತ ಗುಣದ ಮಾತು ಕೇಳಿ ಅವ ಆಳ ತಕ್ಕೊಂಡು ಎಲ್ಲಿಗೆ ಹೋಗ್ತಾನ್ರಿ? ಕಲಬುರಗಿ ಕುದುರೆ ತಗೊಂಡು ಹೋದ, ಸಂತ್ಯಾಗ ಹಚ್ಚಿದ. ಆದ್ರೆ ಇದ್ರ ರೇಟ್ ಗೊತ್ತಿದ್ದಿಲ್ಲ ಅವ. ಬರೇ ಕುದುರೆ ಬ್ಯಾರೆ ರೀ, ಪಂಚ ಕಲ್ಯಾಣಿ ಕುದುರೆ ಬ್ಯಾರೆ. ಇದ್ರ ರೇಟ್ ಯಾರ ಬಂದು ಕೇಳೋರು, ಎಷ್ಟಪ್ಪ ಅಂತ ಕೇಳೋರು, ನೀವೇ ಹೇಳ್ರಿ. ನಾವು ಒಬ್ಬ 20 ಕೇಳಿದ, ಮತ್ತೊಬ್ಬ ಬಂದು 40 ಕೇಳಿದ, ಇದು ಕಡಿಮೆ ಅಂದ. ಮತ್ತೊಬ್ಬ ಬಂದ 60 ಕೇಳಿದ, ಕಡಿಮೆ ಅಂದ. ಸಾಯಂಕಾಲ 5 ಗಂಟೆ ಆಗಿತ್ತು. ಒಬ್ಬ ಸೌಕಾರ ರೈತ ಅವು ಇಟ್ಟಿಟ್ಟ ಎತ್ತರ ಕಾಲಣ್ಣು ಇದ್ದು ನೋಡ್ರಿ, ಅವು ಗಡ್ಡಿ ಕಾಲಮರಿ ಅಂತ ತಿಳ್ಕೊಂಡು ಅವನ್ನ ಹಾಕೊಂಡು ಚಡ್ರಕ್ಕ ಪಡ್ರಕ್ಕ ಚಡ್ರಕ್ಕ ಅಂತ ಬಂದ. ಏನಪ್ಪಾ ಕುದುರೆ ಕೊಡುದೇನ? ಅವ್ನು ಕೊಡಾಕತ್ತಂದ್ರಿ ಸಾವ್ಕಾರ. ಎಷ್ಟಕ್ಕ? ಈಗ 60,000 ಕೇಳ್ಯಾರ, ನಾ ಕೊಟ್ಟಿಲ್ಲ, ನಾ 80,000 ರೂಪಾಯಿ ಕೊಡ್ತೀನಿ, ಆದ್ರೆ ಒಂದ್ ಸ್ವಲ್ಪ ಹತ್ತಿ ನೋಡಿ ಬರ್ತೀನಿ ಅಂದ. ನೋಡಿ ಬರ್ರಿ ಪಂಚ ಕಲ್ಯಾಣಿ ಗುರಿ. ಅವ ತಡಿ ಹಾಕಿದ, ಅವ ರಿಪಿಕ್ ಅಂತಿರ್ತಾನ ನೋಡ್ರಿ ಬಳಿಗತೆ, ಮ್ಯಾಲ ಹತ್ತಿದ ಕೂಡಲೇ ಅವು ಕಾಲನು ಅದ್ರಾಗ ಹೋಗಲ್ಲು. ಸಾವ್ಕಾರ ನೀವು ಹೋಗಿ ಬರ್ನ ಅಣಕತೆ ಹಿಡ್ಕೊಂಡು ನಿಂದಿರ್ತೀನಿ ಅಂದ. ಆತ ಕೈಯಾಗ ಕೊಟ್ಟ. ಅವ ಆದವ ಆ ಕಡೆ ಹೋಗಿಬಿಟ್ಟ. ಅವ ಆದವ ಆ ಕಡೆ ಹೋದ. ಇವ 60,000 ರೂಪಾಯಿ ಬೇಡ್ದವ ಬಂದ. ಕುದುರೆ ಹೋತವ್ರೆ ತಮ್ಮ ಹೋತ್ರಿ, ಎಟ್ಟಕ್ಕ? ಇವ್ ಎರಡು ಕಾಲಮರಿಗೆ ಹೋತ್ ನೋಡ್ಯಪ್ಪ ಅಂದ. ಅವನ್ನ ತಗೊಂಡು ಮನೆಗೆ ಬಂದತ್ತ. ನೋಡಿ, ಇದು ಹೆಂಗ ಬತ್ತ ಹಂಗ ಹೋಗಬಾರ್ದು. ಇದು ಮನುಷ್ಯ ಒಂದಿಷ್ಟು ಏನಾದ್ರೂ ಸಾಧನೆ ಮಾಡ್ಬೇಕಲ್ರಿ, ಸಮಾಜದೊಳಗೆ ಏನಾದ್ರೂ ಸಾಧನೆ ಮಾಡ್ಬೇಕಲ್ಲ. ಕೋಳಿಗುಡ್ಡದೊಳಗೆ ಹಿಂಗ ಎಲ್ಲಾ ಲಿಂಗರು ಕುಂತಾರ. ಬರ್ಲಿ ಬರ್ಲಿ, ಅದು ನಾಯಿ ಅದು ಒಂದಿಟ್ಟು ಪುರಾಣ ಕೇಳ್ಬೇಕಂತದ. ಬರೀ ಮನುಷ್ಯರ ಕೇಳ್ತಾರ, ನಾವು ಇಟ್ಟು ಕೇಳ್ಬೇಕಂತದ. ನೋಡ್ಬೇಕಲ್ಲಿರ್ತಕ್ಕಂಥ ಹಿಂಗ ಷಡಕ್ಷರಿ ಸಿದ್ದರಾಮ ಶಿವಯ್ಯ ಕುಂತಾರ, ಹಿಂಗ ಎಲ್ಲಾ ಲಿಂಗ ಕುಂತಾನ ಕೋಳಿಗುಡ್ಡ ಮಠದಾಗ. ಅಲ್ಲೊಬ್ಬ ಕಲ್ಲೈ ಸ್ವಾಮಿ ಅಂತ ತಿಳ್ಕೊಂಡು ಅವ ಕಂತಿ ಭಿಕ್ಷ ಮಾಡ್ಕೊಂಡ್ ಬರುದ್ರಿ, ದಾಸೋಹ ಮಾಡುದು, ಆ ಕಾಳಕಾದೇವಿ ಗುಡಿ ಪೂಜಾ ಮಾಡುದು, ಇದನ್ನ ನೇಮಿಸಿದ್ರು ಅವ. ಅದು ಒಂದ್ ದಿವಸ ಏನಾಗೈತ್ರಿ, ದಾವಣಗೆರೆಯಿಂದ ಈ ಷಡಕ್ಷರಿ ಸಿದ್ದರಾಮ ಶಿವಯೋಗಿಗಳ ಹತ್ರ ಪರೀಕ್ಷೆ ಮಾಡಕ್ ಬಂದಾರ ಅವ್ರು. ಪರೀಕ್ಷೆ ಅಂದ್ರೆ ಇಲ್ಲಿ ಈ ಕೆಲವೊಬ್ರು ನೋಡ್ರಿ, ಅವ್ರದ್ದು ಈಗ ಮಟಕ ಅಂತ ಬರ್ತಾವ್ರ, ಮಟಕ ಕಲ್ಸಕ್ರಿ ಎಟ್ಟು ಕೊಡ್ತಾರ ಅದನ್ನ ನೆನೆಸಿ ಮಟಕ ಹಚ್ಚೋರು. ಇವ್ರು ಎಟ್ಟು ರೊಟ್ಟಿ ಉಣ್ತಾರ ಅಟ್ಟು ರೊಟ್ಟಿ ಮ್ಯಾಗ ಮಟಕ ಹಚ್ಚೋರು. ಹಿಂಗ ಅದೊಂದು ಮಟಕ ಕಂಪನಿ ಆ ಕಡೆ ಭಾಗ. ಅದರಿಂದನೇ ದೊಡ್ಡ ದೊಡ್ಡ ಶ್ರೀಮಂತರಾಗ್ಯಾರ. ಮತ್ ನೀವ್ ಯಾರು ನಮ್ಮ ಮಾತು ಕೇಳಿ ಎದಕ್ಕರ ಹಚ್ಚಿರು ಮತ್ತ ಅದು ನಡೀದಿಲ್ಲ. ಅದು ವಾಣಿ ಬ್ಯಾರೆ. ಅವರು ಮಟಕ ನಂಬರ್ ಕೇಳಾಕ ಇವನಲ್ಲಿ ಶಕ್ತಿ ಏನಲ್ಲಾಕ ಒಂದು ತೆಂಗಿನ ಗಿಡದ ಬಡ್ಡ್ಯಾಗ ಕೂತಾರ, ಇವ್ರು ಇಲ್ಲಿ ಕೂತಾರ. ಆ ಮಲಕೈ ಇಡೀ ಊರು ಹಿಟ್ಟು ಅಡ್ಡಾಡಿ ನೋಡಿ, ಹಿಟ್ಟು ಅಡ್ಡಾಡಿ ಜೋಳಿಗೆ ತುಂಬಿಕೊಂಡು ಬಂದಾನ. ಹಿಟ್ಟು ಅಡ್ಡಾಡಿ ಜೋಳಿಗೆ ತುಂಬ್ಕೊಂಡ್ ಬಂದಾನ. ಇವನು ಪರೀಕ್ಷೆ ಮಾಡಾಕ ಅವ್ರು ನಾಲ್ಕು ಮಂದಿ ಬಂದು ಕೂತಾರ. ಏ ಮಲಕಯ್ಯ, ಜೋಳಿಗೆ ತಗೊಂಬಾ ಇಲ್ಲ ಅಂದ್ರ ಅವ್ರು. ಆಯ್ತ್ರಪ್ಪ, ಮತ್ತೆ ಗುರುಗಳ ಕೇಳ್ತಾರ ತಿಳ್ಕೊಂಡು ಜೋಳಿಗೆ ತಂದು ಕೊಟ್ರು. ಜೋಳಿಗೆ ತಂದು ಕೊಟ್ಟಾಗ ನೋಡ್ರಿ, ಆ ನಾಲ್ಕು ಮಂದಿ ಕೂತಾರಲ್ಲ, ಬಾ ಅಂತ ಇಲ್ಲಿ ಹೇಳಿ ನೋಡ್ರಿ, ಅವ್ರಿಗೆ ಗೊತ್ತಾಕೇತತ್ ಏನಂತಾರ ಏನಿಲ್ಲ ಅನ್ನೋದು. ನಾಲ್ಕು ಮಂದಿ ಬಂದ್ರಲ್ಲಿ ಕುಂತ್ರು. ಅವಾಗ ನೋಡಿ, ಷಡಕ್ಷರಿ ಸಿದ್ದರಾಮ ಶಿವಯೋಗಿಗಳು ಆ ಹಿಟ್ಟಿನ ಜೋಳಿಗೆ ಗಂಟು ಹಾಕಿ ಹಾರಿಸಿ ತುಂಬಿದ ಬಾಯಾಗ ಹೋಗಿದ್ರ.
ಹಾರಿಸಿ ತುಂಬಿದ ಬಾಯಾಗ ಒಗದ ಕೂಡಲೇ ಅವಾಗಿ ನಾಲ್ಕು ಮಂದಿಗೆ ಹೇಳಿದ್ರ, ಆ ಹಿಟ್ಟಿನ ಜೋಳಿಗೆ ತಗೊಂಬರ್ರಪ್ಪ, ನೀರಾಗ ಬಿದ್ದ ಹಿಟ್ಟಿನ ಜೋಳಿಗೆ ತಗೊಂಬರ್ರಿ ಅಂದ ಕೂಡಲೇ ಇವ್ರು ಹೋಗಿ ಈಶಾಡಿ ತಗೊಂಡು ಬಂದ ಹಿಟ್ಟಿನ ಜೋಳಿಗೆ ಯಾರ ಕೈಯಾಗ ಕೊಡ್ತಾರ್ರಿ? ಷಡಕ್ಷರಿ ಸಿದ್ದರಾಮ ಶಿವಯೋಳ ಕೈಯಾಗ ಕೊಡ್ತಾರ. ಬಿಚ್ಚಿದ ನಂತರ ಬಿಚ್ಚಿ ನೋಡ್ತಾರ ಬಂಧುಗಳೇ, ಜೋಳಿಗೆ ತೊಯ್ದಿತ್ತು, ಒಳಗಿನ ಹಿಟ್ಟು ತೊಯ್ದಿದ್ದಿಲ್ಲ. ಎಂತ ಶಕ್ತಿ ಅದ್ರೊಳಗೆ ಮೂಡ್ತದ ನೋಡಿ. ಅವಾಗ ನಾಲ್ಕು ಮಂದಿ ನಿಮ್ಮನ್ನು ಪರೀಕ್ಷೆ ಮಾಡಾಕ್ ಬಂದದ ಸತ್ಯ ತಂದೆ, ತಪ್ಪಾಯ್ತು ಕ್ಷಮಾ ಮಾಡ್ರಿ ಅಂತ. ಬಂಗಾರ ಪತ್ತಾರ ಅದನ್ನ ಪರೀಕ್ಷೆ ಮಾಡ್ಲೇಬೇಕು. ಬಂಗಾರ ಪರೀಕ್ಷೆ ಮಾಡ್ಲಿಕ್ಕಂದ್ರೆ ಬಂಗಾರ ಹೌದ ಅಲ್ಲೋ ಅದನ್ನ ತಿಳಿ ನೋಡಪ್ಪ, ನೀವು ಪತ್ತಾರ ಇದ್ದಂಗ, ನಾವು ಬಂಗಾರ ಇದ್ದಂಗ. ಯಾಕಂದ್ರೆ ಮನುಷ್ಯ ನೋಡಿ ಇವತ್ತ ಅವ್ರು ಪರೀಕ್ಷೆ ಮಾಡಕ್ ಬಂದ್ರು ಇವ್ರು ಬೈತಾರ, ಅವ್ರು ಬೈತಾರ, ಅವ್ರು ಹೊಡಿತಾರ, ಇವ್ರು ಹೊಡಿತಾರ, ಇವು ಸಹಜ ಗುಣ. ಇವನ್ನೆಲ್ಲವನ್ನ ಸಹಿಸ್ಕೊಂತಿದ್ರು ಅವ್ರ ಗುರುಗಳು. ಬೈದವರು ನಮ್ಮವರೇ, ಹೊಗಳಿದವರು ನಮ್ಮವರೇ. ನಮಗೆ ಯಾರ ಬೈದ್ರಂದ್ರೆ ಸಿಟ್ಟು ಕೇಳ್ತೇವೆ, ಹೊಗಳಿದ್ರಂದ್ರೆ ನಾವು ಉಬ್ಬುತ್ತೇವೆ. ಅವ್ರು ಹಂಗಲ್ಲ, ಅವರು ಏಕಚಿತ್ತ ಅವರಲ್ಲಿರ್ತದ, ಸಮಚಿತ್ತ ಅವರಲ್ಲಿರ್ತದ, ನಮ್ಮಲ್ಲಿರಂಗಿಲ್ಲ. ನಮ್ಮಲ್ಲಿ ಸಮಚಿತ್ತ ಇರಂಗಿಲ್ಲ. ಅವ್ರು ಏನ್ ಹೇಳಿದ್ರು ಒಳ್ಳೆ ಗುಣ ಬಂದ ಹಸ್ತವ್ರಿಗೆ. ತಾಯಂದ್ರೆ ನಿಮ್ಗೆ ಯಾರ ಮನೆ ಮುಂದೆ ಹಸ್ತ ಬಂದ್ರೆ ಒಂದು ರೊಟ್ಟಿ ಕೊಡ್ರಿ, ಹಸ್ತ ನೀರಡಿಕೆ ಬಂದವ್ರು ಒಂದಿಷ್ಟು ನೀರು ಕೊಡ್ರಿ. ಒಳ್ಳೆ ಗುಣಕ್ಕೆ ಮಹತ್ವ ಕೊಟ್ರೆ ಹೊರತಾಗಿ ಹಣಕ್ಕೆ ಮಹತ್ವ ಕೊಡ್ಲಿಲ್ಲ. ಹಣಕ್ಕ ಯಾಕೆ ನಾ ಮ್ಯಾಲ ಮ್ಯಾಲೆ ಮಾತು ಹೇಳ್ತೀನಿ ಅಂದ್ರೆ, ಈ ವಯಸ್ಸಾದ ಮುದುಕಿಯರು ಮನಿ ಒಳಗೆ ಇಟ್ಕೊಳ್ಳೋದು ಬಹಳ ಕಷ್ಟ ಆಗೈತಿ. ಬರೇ ಆ ಸಿಂಧಿಗೊಳಗೆ ನಾ ಹೋಗಿದ್ದೆ, ವಯಸ್ಸಾದಂತ ಒಂದು ಶ್ರೀಮಂತರ ಮಕ್ಕಳರಿ, ರೈತನ ಮಕ್ಕಳಲ್ಲ, ರೈತನ ತಾಯಿ ಅಲ್ಲ, ನೌಕರಿ ಅವನ ತಾಯಿ. ಕೇಳಿ ಲಕ್ಷ ಕೊಟ್ಟು ಕೇಳಿ, ಕಲಿತವ್ರೆ ಇವತ್ತು ತನ್ನ ತಾಯಿ ನೋದಲ್ಲಿ ಇಟ್ಟಾರ ನೋಡ್, ಏನ್ ಮಾಡ್ತ್ರಿ. ಆದ್ರೆ ರೈತನ ಮಕ್ಕಳು ಇಟ್ಟಿಲ್ಲ. ತಾಯಿ ರೈತನನ್ನೇನು ಮಾಡಿದ ರೈತ ಯಾವ ರೈತನು ತನ್ನ ತಾಯಿಯನ್ನಿಟ್ಟಿಲ್ಲ. ಸಾಲ ಮಾಡಿ, ಸೂಲ ಮಾಡಿ, ದುಡುಕಿ ಮಾಡಿ ರೈತ ತಾಯಿಯನ್ನ ಹೊಟ್ಟೆ ತುಂಬಿ ಸಾಕ್ತಾನಲ್ಲ, ಅದಕ್ಕೆ ರೈತ ದೊಡ್ಡವ ಜಗತ್ನ್ಯಾಗ ಅಂತ ಹೇಳ್ತಾರ ತಾಯಿ. ಒಳ್ಳೆ ಗುಣ. ನಮ್ಮ ಕಡೆ ನೋಡ್ರಪ್ಪ, ಚಂದ್ರಣ್ಣ ಹೆಂಡ್ತಿ ನಿಮ್ಮ ಅತ್ತಿನ ಹೊಲ್ದಾಗ ಇಟ್ಟು ಬರ್ರಿ, ಇದು ಬರೀ ಉಗುಳುದು ಕೆಮ್ಮುದು ಮಾಡ್ತೈತೆ ಅಂದ. ಮತ್ತು ವಯಸ್ಸಾದ ಕೂಡಲೇ ಬರುದಲ್ರಿ ಎಲ್ಲರಿಗೆ ಕಫ, ವಾತ, ಪಿತ್ತ ಇದು ಇರುದೇ. ಅವಾಗ ಬ್ಯಾಡ್ ಬಿಡ ನಿನ್ನ ಅವು ತಂಡ ಎತ್ತೈತೆ ಹೊಲ್ದಾಗ ನೀರದ, ಏ ಓದಿಟ್ಟು ಬರಿಲ್ಲ ಹೊಕ್ಕಿ ನೋಡಿ ತವ್ರ ಮನೆಗೆ ಅಂದ ಕೂಡಲೇ ಆತ್ ಬಿಡತ್ತೇಳು. ಅವ್ರ ಅವ್ರು ಓದ್ ಗುಡಿಸ್ಲ ಹಾಕಿ ಪಡವಲಕಾಯಿ, ಸೌತಿಕಾಯಿ, ಪುಟ್ಟಿಕಾಯಿ ಏನು ಹೊಲದಾಗ ಎಲ್ಲ ಹೊಲಕ್ಕೆ ಹಾಕೋತ ಇಲ್ಲೇ ಕುಂಡ್ರ ಬಿಡವ, ಇದು ನೀನು ಸಸಿ ಚಲೋ ತೆಗ್ದಿಲ್ಲ ಅಂದ ಅವನು. ಆಯ್ತು ಬಿಡೋ ತಿಳ್ಕೊಂಡು ಏನ್ ಮಾಡದ್ರಿ. ಅವಾಗ ಅದು ಮುದುಕಿ ಕಾಕೋತ ಕೂತದ. ಮುಂಜಾನೆ ಎದ್ದು ಅತ್ತಿಗೆ ಎಂತದ್ರಿ ಚಂಜಿ ಮಾಡಿದ ಹಳಸಿದ ಕಳಿಸ್ಯಾಡ. ಆದ್ರೂ ಅಮೃತ ಮಾಡ್ಕೊಂಡು ಉಣ್ಲಕ್ಕೆ ಇರ್ಲಿ, ನನ್ನ ಮಗನ ಹೆಂಡತಿ. ನಾಳೆ ನೋಡ್ರಿ, ನಾ ಸತ್ತಾಗ ಎರಡನೇ ತಾಯಿ ಯಾರು ಅಂದ್ರೆ ಹೆಂಡತಿನೇ ಅಪ್ಪ ಅಂತಿದ್ಲಂತಕ್ಕೆ.
ತಾಯಿ ಇರೋ ತನಕ ತಾಯಿ ಜೋಪಾನ ಮಾಡ್ತಾಳೆ. ತಾಯಿ ಸತ್ತ ಮೇಲೆ ಮಾಡ್ಕೊಂಡು ಹೆಂಡತಿನ ಎಲ್ಲ ಜೋಪಾನ ಮಾಡಕ್ಕೆ ಮತ್ತೆ ಯಾರು ಬರ್ತಾರ? ಎರಡನೇ ತಾಯಿ ನಿನ್ನ ಹೆಂಡತಿನೇ ಚಲೋ ಹತ್ತಿದ್ಲತ್ತಕಿ ಶಾಂತಮ್ಮಜ್ಜ ಎಷ್ಟು ಒಳ್ಳೆ ಆಕಿ. ನೋಡ್ಬೇಕಾದ್ ಏನಾಗೈತೆ, ನವ್ರಿಗೊಂದು ನಾಗಲಿಂಗ ಅಜ್ಜ, ಗರ್ಗದ ಮಡಿವಾಳಪ್ಪ, ಶಿಶುನಾಳ ಶರೀಫ ಇವ್ರು ಕಾಶಿಗೆ ಹೊಂಟಾರ. ಇವ್ರು ಕಾಶಿಗೆ ಹೊಂಟ ಕೂಡಲೇ ಆ ಹೊಲದ ಮುಂದೆ ಬಂದ ಕೂಡಲೇ ನೀರಡಿಕೆ ಆಗೈತೆ ಯಾರಿಗ್ರಿ? ಶರೀಫ್, ಶಿಶುನಾಳ ಶರೀಫ್. ಏ ನಾಗಲಿಂಗ, ಎಲ್ಲರ ನೀರಿದ್ರು ನೋಡು, ನೀರು ಕುಡಿನೋ ಅಂದ ಕೂಡಲೇ ಆ ಕಡೆ ಈ ಕಡೆ ನೋಡಿದ್ರಾಗ ಇದು ತತ್ರಾಣಿಗೆ ನೀರು ತುಂಬ ಇಟ್ಕೊಂಡ್ ಕೂತಿತ್ತು. ಏ ಇಲ್ಲೊಂದು ಮುದುಕಿ ಐತಿ ಬಾರಪ್ಪ ಹೋಗುಣಂತ ಮೂರು ಮಂದಿ ಹೊಲದಾಗ ಬಂದ್ರಿ. ಹೊಲದಾಗ ಬಂದ ಕೂಡಲೇ ಅಜ್ಜಿ ಒಂದಿಷ್ಟು ನೀರು ಕೊಡ ಅಂದ ಕೂಡಲೇ ಬರ್ರಿ ಅಪ್ಪ ಅಂತ ತಿಳ್ಕೊಂಡ ಹರಿದು ಚಾಪೆ ಹಾಸಿ ಹಂಗ ನೀರು ಕುಡಿಬೇಡ ತಿಳ್ಕೊಂಡ ಸೌತೆಕಾಯಿ, ಪಡವಲಕಾಯಿ, ಪುಟ್ಟಿಕಾಯಿ ಎಲ್ಲಾ ತಂದು ಕುಡುಗೋಲ್ನೆ ಹೋಳಿ ಅವ್ರಿಗೆ ಉಣಿಸಿ ನೀರು ಕೊಡ್ತು. ನವಲು ನೋಡಿ ಶರೀಫ್ ಏನಂದ, ಎಂಥ ಮುದುಕೋ ಯಪ್ಪ ಇದು ಅಂದ. ಇದು ನವಲಿಗ ನಾಗಲಿಂಗನ ಬಾಯಿ, ಇದು ಕರಿಮಾಯಿ ಲೇ, ಇದು ತಗಲ ಮಾಂಸದ ದಾನ ಲೇ, ಇದು ಬಂಗಾರ ಮುದುಕಿ ಅಂದು ಬಿಟ್ಟ. ಅದು ಬಂಗಾರ ಗಟ್ಟಿ ಹಾಕಿ ಕೂತು ಬಿಡ್ತದ ನೋಡಿ ಬಂಗಾರ. ಮತ್ ನೀವು ಸ್ವಸ್ಥರ ಹತ್ತುಗಳು ಕುಂಡಿಸ್ರ ಎಲ್ಲರೂ ಹೋಗಿ ಮತ್ತೆ ಬಂಗಾರ ಗಟ್ಟಿ ಆತ್ರಿ. ಅವಾಗ ಚಂದ್ರಣ್ಣ ಬಂದವ, ಬುತ್ತಿ ತಗೊಂಡು ಬಂದ. ಅವ್ವ ಅವ್ವ ಅಂತನು, ಅಯ್ಯೋ ಇದು ಬಂಗಾರ ಗಟ್ಟಿ ಆತ್. ಚಾದರ್ ಹಚ್ಚಿಬಿಟ್ಟ, ಯಾರು ಓದ್ಗಿದಾರ ನಮ್ಮ ಮೌನ ಅಂತೇಳಿ ಮ್ಯಾಗ ಚಾದರ್ ಹೊತ್ತಿ ಸಂಜೆ ಮುಂದೆ ರಾತ್ರಿ ಹೊತ್ಕೊಂಡು ಬಂದ. ಅದು ಅತ್ ಹೆಂಡ್ತಿ ಬಾಗಲ ಮುಚ್ಚೋಗ್ ಕೂತಿತ್ತ, ಬಾಗಲ ತೆಗಿಲಿ ಒಂದಿಟ್ಟು ಆರತಿ ಮಾಡ್ಕೊಂಬ ಅಂದ. ಆರತಿ ಈಗ ಯಾಕ್ರಿ ತಗೊಂಡ್ರೆ ಬಾರ ಆರತಿ ಅದು ನೋಡಿ ತವ್ರ ಮನ್ಯಾಗ ತಂದು ಆರತಿ ಬಳಸಿದ್ದೇ ಇಲ್ಲಕಿ, ಬಂಗಾರ ಅಂದ ಕೂಡಲೇ ಬಳಸಿದ್ದ ಅದನ್ನ ಬೆಳಗಾಕ ಹಚ್ಕೊಂಡು ಹೊರಗೆ ಬಂದ್ರಿ. ಚಾದರ್ ತೆಗದ, ಇದೆಲ್ಲಿದ್ರಿ ಬಂಗಾರ ಗಟ್ಟಿ, ಬೆಳಗ ಆಮೇಲೆ ಹೇಳ್ತೀನಿ. ನೀ ಏನ್ ನಮ್ಮ ಅವ್ವನ್ ಹೋದ್ ಹೊಲ್ದಾಗ ಇಟ್ಟು ಬಂದಲ್ಲ, ಯಾವುದೋ ಒಂದು ಬಂಗಾರಕ್ಕಾಗಿ ನೆತ್ತಿ ಮ್ಯಾಗ ಕುಕ್ಕಿ ಹೋದಂಗ ಐತಿ, ಅದಕ್ಕೆ ನಮ್ಮ ಅವ್ವ ಬಂಗಾರ ಆಗ್ಯಾಳ. ಜಗುಲಿ ಮ್ಯಾಗ ಇಟ್ಟು ಕೂಡಲೇ ಪೂಜೆ ಮಾಡಾಕಿ ಅತ್ತಿ ಬಟ್ಟು ಮುರ್ಕೊಳಕಿ ಒಂದು ಬೋರಮಳ ಮಾಡಿಸ್ಕೊಳಕಿ, ಅತ್ತಿ ಒಂದು ಹೆಬ್ಬಟ್ಟು ಮುರ್ಕೊಳಕಿ ಚಪ್ಪಲ ಹತ್ತಿರಲ್ಲ ಅದನ್ನ ಮಾಡಿಸ್ಕೊಳಕಿ. ಕೊಳತುಂಬ ಬಂಗಾರ ಮಿಂಚಾಕೈತ್ರಪ್ಪ, ಕೊಳತುಂಬ ಬಂಗಾರ ಮಿಂಚಾಕತ್ತು, ಊಟಕ್ಕೆ ಕೊಡಕತ್ತಿದ್ದು, ಚಿಮ್ನಾದ ಬೆಳಕಿಗೆ ಎದಿ ಭಾಳ ಚಂದ ಕಾಣಕತ್ತಿದ್ ಗಂಡಗ. ನೋಡ್ ನಮ್ಮ ಅವ್ವನ ಪುಣ್ಯದಿಂದ ಬಂಗಾರ ಕಂಡೆ ಅಂದ ಕೂಡಲೇ, ಹಾ ನಿಮ್ಮವ್ ಬಂಗಾರ ಆಗೋದು ನಮ್ಮವ್ರನ್ನು ಬಂಗಾರ ಮಾಡ್ತೀನಿ ಅಂದ್ಲಕಿ. ಅವ್ರವ್ರು ಕರ್ಸಿದ್ ನೋಡ್ರಪ್ಪ, ಅವ್ರು ಬತ್ರಿ. ಯಾಕ ತಂಗಿ ಯವ್ವ ನಮ್ಮ ಮತ್ತೆ ಬಂಗಾರ ಜಗಲಿ ಮ್ಯಾಗ ಕೂತಾಳ, ನೀನು ನಮ್ಮ ಮನೆ ಜಗಲಿ ಮ್ಯಾಗ ಕುಂಡ್ರಾಕತ್ತ, ಅದ ಹೊಲ್ದಾಗ ಕುಂಡ್ರು. ಓದಿಟ್ಟು ಬಂದಳ್ರಿ ಅವ್ರವ್ರನ್ನ ಎಲ್ಲಿ ಆ ಮುದುಕಿ ಇಟ್ಟಲ್ಲಿ. ಅವ್ರವ್ ಎಂತದ್ರಿ, ಅಗದಿ ಬಿಸಿ ಬಿಸಿ ಇಡ್ಲಿ ದ್ವಾಸೆ ಪಡ್ಡ ಇವನು ಕೊಡಾಕತ್ತಿದ್. ಯಾಕೆ ಅವ್ರವ್ವಲ್ಲ ಆಕಿ ಅವನ ಮಗಳು. ಅದು ಮುಂದೆ ಅವ್ರು ಕಾಶಿಗೆ ಹೋಗಿ ಹೊಳ್ಳಿ ಬರಾಕತ್ತಿದ್ಲು. ಸಿದ್ದಾರೂಢ ಏನಂದ್ರು, ಮೊನ್ನೆ ಮುದುಕಿ ಹತ್ರ ನೀರು ಕುಡ್ದು ಹೋಗೋಣ ನಡ್ರಪ್ಪ ಅಂದ್ರು. ಆಯ್ತ ತಿಳ್ಕೊಂಡು ಇನ್ನ ಕಂಟ್ಯಾಗ ಹೊಲದಾಗ ಕಾಲು ಹಾಕುದ್ ಹಾಕ್ತಾರ್ರಿ, ಬೈದು ಬಿಡ್ತ್ರಪ್ಪ ಮುದುಕಿ. ಯಾರ ಹಾಟ್ಯಾಗಳು ಒಂದು ಬಿಡುತ್ತ ಮುದುಕಿರು. ಅವಾಗ ಶಿರಸಾಳ ಶರೀಫ್ ಅಂದ, ಇದು ಮೊನ್ನೆ ಮುದುಕಿ ಅಲ್ಲಪ್ಪ, ಇದು ಯಾವುದೋ ಕತ್ತಿದ್ದಂಗ ಐತೆ ಅಂದ್ಬಿಟ್ಟ. ಇದು ನಾಲ್ಕು ಕಾಲ, ಒಂದು ಬಾಲ, ಎರಡು ಕಿವಿ, ಹಡ್ಕ್ಯಾವ್ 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 ಅನ್ಕೋತ ನಿಂತು ಬಿಡ್ತು.
ಇವ ಚಂದ್ರನ ಬುತ್ತಿ ತಗೊಂಬಂದ. ಅತ್ತಿ ಅತ್ತಿ ಅಂದ, ಇದು ಅತ್ತಿ ಕತ್ತಿ ಆಗಿ ನಿಂತ್ಬಿಟ್ಟೈತಿ. ಅವನು ಅಂದ, ನಮ್ಮ ಈ ಅತ್ತಿನ್ನು ರಾತ್ರಿ ಒಯ್ಬೇಕು ಮನೆಗೆ ಅಂದ. ಸಂಜೆ ಮುಂದೆ 7 ಗಂಟೆ ಕಿವಿ ಹಿಡ್ಕೊಂಡ್ ಬಂದ, ಬಾಗಲ ತೆಗೀಲಿ ಅಂದ. ಆರ್ತಿ ತಗೊಂಬರ್ಲಿ ಏನ್ರಿ ಅಂದಕಿ. ಹಾ, ಆರ್ತಿ ಬೇಡ, ದೊಡ್ಡ ಗೂಟ ಗುದ್ದಿ ಹಗ್ಗ ತಗೊಂಬ. ನನ್ನ ಗಂಡ ಹುಡುಕಾಟ ಆಡ್ತಾ ತಿಳ್ಕೊಂಡು ಆರ್ತಿ ಮಾಡ್ಕೊಂಡ್ ಬಂದ್ರಿ. ಇದನ್ನೆಲ್ಲಿ ತಿರ್ಕೊಂಬಂದ್ರಿ ಕತ್ತಿ ಅಂದ್ಲಕಿ. ಕತ್ತಿ ಅಲ್ಲ ಇದು ನಿಮ್ಮವ್, ನಮ್ಮ ಅತ್ತಿ ಅಂದವ. ಆರ್ತಿಯರ ಮಾಡು, ಹತ್ತಿರ ತಿರುಗ ಅಂದವ. ಅದಕ್ಕೆ ಅವ್ರು ಏನ್ ಹೇಳಿದ್ರು ಜ್ಞಾನಿಗಳು? ಒಳ್ಳೆ ಗುಣ, ಒಳ್ಳೆ ಗುಣ, ಒಳ್ಳೆ ನಾಲಿಗೆ, ಒಳ್ಳೆ ಸಂಪತ್ತು ಯಾವ್ದ್ರಿ? ಮಾತ. ಒಂದು ನೀರ, ಒಂದು ಅನ್ನ. ಇದು ಜಗತ್ತಿನೊಳಗ ತ್ರಿರತ್ನ ತಾಯಿ ಅಂದ್ರೆ ಒಂದು ತುತ್ತ ಅನ್ನ ಬಂಗಾರ, ಒಂದು ಚಲೋ ನೀರ ಬಂಗಾರ, ಒಂದು ಚಲೋ ಮಾತ. ಚಲೋ ಮಾತ ಎಲ್ಲಾ ಲಿಂಗರು ನೋಡಿ ಹೇಳ್ತಾರೆ, ಚಲೋ ಮಾತನ್ನೇ ನೀವು ಬಳಕೆ ಮಾಡ್ರಪ್ಪ. ನಾಲ್ಕು ಮಾತು ಕೇಳ್ರಿ, ನಾಲ್ಕು ಮಂದಿ ಬೇಕು ಅಂತಿರ್ತಾರ ನೋಡಿ. ಹುಟ್ಟಿದ ಮೇಲೆ ನಾಲ್ಕು ಮಂದಿ ಬೇಕಪ್ಪ. ನಾಲ್ಕು ಮಂದಿ ಇರ್ಲಿಕ್ಕಂದ್ರೆ ಏನ್ ಮಾಡ್ತೀರಪ್ಪ? ನಿಮಗೆ ಅರಮನೆ ಇದ್ರು ನೆರಮನೆ ಬೇಕಪ್ಪ. ದಿನ ಜಗಳ ಮಾಡಬೇಡ್ರಪ್ಪ. ನೀವೇನ್ ಮಾಡ್ಬೇಕ್ರಪ್ಪ? ಇನ್ನು 5 ದಿನ, ಇನ್ನು ಬಹಳ ದಿವಸ ಉಳಿದಿಲ್ಲ. ನಿಮಗೆ ನಿಯಮ ಹೇಳ್ತೇನೆ ನೋಡು. ನೀವು ನಸಿನಾಗ 5 ಗಂಟೆ ಕೇಳಿದ್ರೆ, ಮಖ ತಕ್ಕೊಂಡು ಕಸಬರಿಗೆ ತಕ್ಕೊಂಡು ಕಸ ಹೊಡಿದ್ರೆ, ಕಸ ಗೋಳೆ ಮಾಡಿ ಪುಟ್ಟ್ಯಾಗ ತುಂಬಿದ್ರೆ, ಆ ಪುಟ್ಟಿನ ಕಸ ಹೇಗೆ ಹೋಗಿದ್ರಿ? ಮಗ್ಗಲ ಮನ್ಯಾಗ ಮಕ್ಕೊಂಡಿರ್ತಾರ ನೋಡ್ರಿ, ಅವ್ರ ಮನಿ ಮುಂದೆ ಬಾಗಿಲ ಮುಂದೆ ಚೆಲ್ಲೋದು. ಮತ್ತೆ ಹಂಗ ಮಾಡ್ರು ಮತ್ತೆ ನನ್ನ ಹತ್ರ ಬಂದರು ಸ್ವಚ್ಛವಾದ ತಿಪ್ಪಿಗೆ ಚೆಲ್ಬೇಕದು. ಕಸ ಸ್ವಚ್ಛ ಮಾಡಿ ತಿಪ್ಪಿಗೆ ಚೆಲ್ಲಿದ್ರೆ ದೇವರು ಬರ್ತಾನ, ದೇವರು ಬರ್ತಾನ. ನಾಲ್ಕೇ ನಾಲ್ಕು ಮಾತು ಎಲ್ಲಾ ಲಿಂಗದ ಪುರಾಣದಾಗ ನೋಡಿ ಅವ್ರು ಹೇಳ್ತಿದ್ರ. ಒಟ್ಟ ನೋಡಿ, ಅವ ಗಂಡನ ಪುರಾಣಕ್ಕೆ ಬರೋರು, ಹೆಂಡತಿನ ಪುರಾಣಕ್ಕೆ ಬರೋಕೆ ಗಂಡ ಬರ್ತಿಲ್ಲ ದೊಡ್ಡ ಅವ. ಬರ್ಲಾರ್ದ ಸಂದರ್ಭದೊಳಗೆ ಅವಾಗ ನೋಡಿ ಕುರಿ ಮೇಸಿ ರಗಡಾಗಿರ್ತದ ಗಂಡ ದುಡಿತಿಗೆ ಮಾಡ್ತಿರ್ತಾರ ನೋಡಿ. ಎಷ್ಟೋ ಮಂದಿಗೆ ಅಂತಿರ್ತಾರೆ, ಮುತ್ಯಾರ ಡ್ಯೂಟಿ ಮಾಡಿ ಬರೋದ್ರಾಗ 9 ಆಕೈತಿ, ನೆಲ ಸಿಕ್ಕರೆ ಸಾಕಾಗೈತಿ, ನಿಮ್ ಪುರಾಣ ಎಲ್ಲಿ ಕೇಳಕ್ ಬರೋಣ ಅಂತಿರ್ತಾರೆ ಒಬ್ಬೊಬ್ರು. ಸತ್ಯ ಅದ, ಕಾಯಕವೇ ಕೈಲಾಸ. ಅದು ಏನಾಗೈತ್ರಿ ಅವತ್ರಿ, ಅವು ಎರಡೂ ನೆಗ್ಯಾನ ಮಕ್ಕಳು ಯಾರಾದ್ರೂ ಕೂಡ ಪುರಾಣಕ್ಕೆ ಬರ್ತಿದ್ರಿ ಅವರು, ಇಬ್ಬರಿಗೆ ಥಂಡಿ ಜ್ವರ ಬಂದವು. ಅವು ಕುರಿ ಮೇಯ್ಸ್ಕೊಂಡ್ ಬಂದವು. ಹೋರಿ ಇವತ್ತ ಮಸೂತಿ ಮುತ್ಯ ಪುರಾಣ ಬಹಳ ಚಲೋ ಹೇಳ್ತಾರ, ಕೇಳಿ ಬರ್ರಿ ಅಂದ್ ಎರಡು ಮಾತು. ನಾವ್ ಹೆಂಗ ದಿನ ಬಂದ್ ಹೇಳ್ತಿದ್ವಿ ಹಂಗ ಹೇಳ್ರಿ ಅಂದ ಕೂಡಲೇ, ಆತ್ ಬಿಡ, ನಿದ್ದೆ ಬರ್ತೈತಿ ನಮ್ಗ ತಂದವ್. ಅದು ಅಗಸ್ಯಾಗ್ರಿ, ಈಗ ಹೆಂಗ ಟೆಂಟ್ ಹಾಕಿರ ಹೊರಗ ಹಂಗ ಅಗಸ್ಯಾಗ ಪುರಾಣ. ಒಬ್ಬ ಬಂದ್ ಏನ್ ಮಾಡ್ಯಾನ್ರಿ, ಅಣ್ಣ ಅಗಸ್ಯಾಗ ಕೂತಾನ್ರಿ ಬೋರ್ಗಲ್ಲಿಗೆ, ಒಬ್ಬ ಬಂದ್ ಇಲ್ಲಿ ಎದುರಿಗೆ ಕೂತಾನ್ರಿ. ಅದು ಪುರಾಣ ನಡೆದಿರ್ತದ ನೋಡ್ರಿ. ಆ ದುಷ್ಟ ರಾವಣ ಸೀತಾದೇವಿಯನ್ನ ಹೊತ್ಕೊಂಡು ಹೋದ ಅಂತ ಪುರಾಣಿಕರು ಹೇಳಿಬಿಟ್ಟಾರ. ಇವ ಎದ್ದು ನಿಂತ ಏನಂತ ನೀವು ಕುರಿಕಾಯ ಮುತ್ಯಾರ ನಿಲ್ರಿ, ಆ ದುಷ್ಟ ರಾವಣ ಸೀತಾದೇವಿ ಒಯ್ಯು ತನಕ ಇವ್ರು ಎಚ್ಚರಿದ್ರು ಮಕ್ಕೊಂಡಿದ್ರು ಅಂತ ಕೇಳ್ತಾನ ನಿಮಗವ. ಇವ್ರು ಏನ್ ಮಾಡ್ತಿದ್ರು, ಬಿಡಿಸ್ಬೇಕಿಲ್ಲ, ಇದು ಪುರಾಣ ಹೋದ್ ತಂದೆ ಅಂದೆವು. ಏ, ನೀವು ಆ ಸೀತಾ ರಾವಣ ತರುತನ ಪುರಾಣ ಹೇಳಿದ್ರಂದ್ರೆ ಬೀರಪ್ಪ ದೇವರ ಆಣೆ ಅಂದ್ಬಿಟ್ಟವ. ಎಲ್ಲಿಗೆ ಹೋಗುತ್ತಾನ ನೋಡು.
ಆತ್ ಬಿಡು, ಮತ್ತೆ ಪುರಾಣ ಗಪ್ಪ ಆಯ್ತೇವ ನಮ್ಗೆ. ಅವ ಕೊಡ್ಲಿ ತಗೊಂಡು ಮನಿಗೆ ಹೋದ. ಪಾರ್ವತಿ ಪರಮೇಶ್ವರಿ ವಿಚಾರ ಮಾಡಿದ, ರಾವಣ ಸೀತಾ ಸಿಗಂಗಿಲ್ಲ, ಪುರಾಣ ನಡೆಯಂಗಿಲ್ಲ, ದಾಸೋಗರು ತಯಾರಾಗ್ಯದ, ಅದಕ್ಕೆ ನಾವಿಬ್ರು ಹೋಗುನು, ನಾನು ಸೀತಾ ಹಾಕಿನಿ, ನೀ ರಾವಣ ಆಗ. ಮತ್ತ ಅವ ಕೊಡ್ಲಿ ತಗೊಂಡ್ ಕಡಿದ್ರೆ ಏನ್ ಮಾಡ್ಲಿ ಅಂದ ಅವನು ಶಿವ. ಇಲ್ಲಿ ನಡ್ರಿ ಅದ್ ತಿಳ್ಕೊಂಡು ನೋಡಿ. ಅವಾಗ ಸೀತಾನ ಹೊತ್ಕೊಂಡು ರಾವಣ ಆಗಿ ಅವ ಬಂದ. ಎಲ್ಲಿ ಹೊಂಟಿ ಅವತ್ ಕೇಳ್ದ. ಅವ ದುಷ್ಟ ರಾವಣ ಸೀತಾದೇವಿನ ಹೊತ್ಕೊಂಡು ಹೋಗ್ಯಾನತ್ರಿ, ಅದಕ್ಕೆ ಅವ್ನು ಕೊಡ್ಲಿ ತಗೊಂಡು ಕಡಿಬೇಕಂತ ಬಂದಿನಿ, ನಾನ ರಾವಣ, ಈಕಿನೇ ಸೀತಾ, ಕಡಿತೀನಂದ. ಇಲ್ಲಿ ಬೇಡ, ಪುರಾಣ ಜಾಗದಾಗ ಕಡಿಯಾಕೈತ ಅನ್ನತ್ತ ಅವನು. ಅಲ್ಲೇ ಮಂದ್ಯಾಗ ಕಡಿಯಾಕತ್ತ ತಿಳ್ಕೊಂಡು ನೋಡ್ರಿ ಕರ್ಕೊಂಡು ಬಂದ, ಮಂದ್ಯಾಗ ಇಳಿಸಿಬಿಟ್ಟ. ಮಂದ್ಯಾಗ ಇಳಿಸಿದ ಕೂಡಲೇ ನೋಡಿ ಸೀತಾ ಹೋಗಿ ಪಾರ್ವತಿ ಅಕ್ಕಳು, ರಾವಣ ಹೋಗಿ ಪರಮಾತ್ಮ ಆಗಿಬಿಡ್ತಾನ. ಎಲ್ಲರಿಗೆ ದರ್ಶನ ಕೊಡಿಸಿ ಬಿಡ್ತಾನ ತಾಯಿ ಅಂದ್ರೆ ಎಲ್ಲರಿಗೆ ದರ್ಶನ ಕೊಡಿಸ್ತಾನ. ಅಂದ್ರೆ ಮುಗ್ಧ ಭಕ್ತಿ ಅಂತಾರ. ಇವ ಹೋಗಿ ಹೆಂಡತಿಗೆ ಹಿಂಗ ಹೇಳಿದ, ಪುರಾಣದಾಗ ಹಿಂಗ ಮಾಡಿ ಬಂದ್ ನೋಡ್, ನಾ ಮುತ್ತಾಗ ಪರಮಾತ್ಮ ಪಾರ್ವತಿಯನ್ನು ಬೆಟ್ಟಿ ಮಾಡಿಸಿದ ಎಲ್ಲರಿಗೆ, ನೀವೇನ್ ಮಾಡಿದ್ರಿ? ಅವ ಅಂದ, ಅದ್ಯಾ ಪುರಾಣ ಬರೇ ಉಪ್ಪುಪ್ಪ ಇತ್ತಂದ ಅವ. ಯಾರು ಅಣ್ಣ. ಅವ ಏನ್ ಮಾಡ್ಯಾನ್ರಿ, ಅಗಸಿ ಅಗಸಿ ಬೋರ್ಗಲಿಗೆ ಮಕ್ಕೊಂಡನ್ರಿ, ಬಾಯಿ ತರದನ್ರಿ, ನಾಯಿ ಬಂದದ ಮೂರ್ ಸುತ್ತ ಹಾಕ್ಯದ, ಬಾಯಾಗ ಟಿಮ್ ಟಿಮ್ ಮಾಡಿ ಬಿಟ್ಟದ. ಮತ್ತ ಅವ್ರು ಟಿಮ್ ಟಿಮ್ ಅಂದ್ರೆ ಹಚ್ಚದಲ್ಲ ಉಪ್ಪು. ಅದಕ್ಕೆ ನೀವು ಭಾಳ ಜನ ಯೋಗಾಪುರದವರು ಒಬ್ಬರು ನಿದ್ದೆ ಮಾಡಂಗಿಲ್ಲ, ಮತ್ತೆ ಎಲ್ಲರೂ ಎಚ್ಚರ ಇರ್ತೀರಿ. ಯಾಕೆ ನಿದ್ದೆ ಮಾಡಿದ್ರೆ ನಿಮಗೂ ಪುರಾಣ ಉಪ್ಪು ಹತ್ತದ. ಬಂದಿತ್ತಲ್ಲ ನಾಯಿ ಆಗಳೇ, ಅದಕ್ಕೆ ಬಂದಿತ್ತು ಇವತ್ತು. ಅಂಥ ಜಾಡ್ರಿ ನೀವೆಲ್ಲ ತಾಯಂದ್ರೆ. ಅದಕ್ಕೆ ಸದ್ಗುರು ಎಲ್ಲಾ ಲಿಂಗೇಶ್ವರರು ನೋಡ್ರಿ ಮುಂದೊಂದು ಮಾತು ಹೇಳ್ತಾರೆ, ಇನ್ನೊಂದು ಪದ್ಯ ಹಾಡ್ತಾರೆ ನೋಡ್ರಿ.
ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆರವಳಾದ ಕೊಟ್ಟ ಮನೆಗೆ ದಂಗಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನ ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆರವಳಾದ ಕೊಟ್ಟ ಮನೆಗೆ ದಂಗಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನ ಬ್ರಹ್ಮದೇವರು, ಬ್ರಹ್ಮದೇವರು.
ಊರಿನೂರಿಗೆ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಊರಿನೂರಿಗೆ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಕರಿಯ ಕಂಬಳಿ ಗದ್ದಿಗೆ ಹಾಸಿ, ಬೆಳ್ಳಿ ಬಂಗಾರ ರೊಕ್ಕ ಎಣಿಸಿ, ಕರಿಯ ಕಂಬಳಿ ಗದ್ದಿಗೆ ಹಾಸಿ, ಬೆಳ್ಳಿ ಬಂಗಾರ ರೊಕ್ಕ ಎಣಿಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಸಂಬಂಧ ಬೆಳೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಸಂಬಂಧ ಬೆಳೆಸಿ. ಹುಟ್ಟಬಾರದು, ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನ ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದೆ ಅಣ್ಣ ತಮ್ಮರು ಈ ತವರವರು ಕರುಳ ಕುಡಿಯನ್ನೋದು ಮರೆತಾರ ನನ್ನ ತವರವರ. ತಾಯಿ ತಂದೆ ಅಣ್ಣ ತಮ್ಮರು ಈ ತವರವರು ಕರುಳ ಕುಡಿಯನ್ನೋದು ಮರೆತಾರ ನನ್ನ ತವರವರ. ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನದೆಂದು ತಿಳಿಸಿ, ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನದೆಂದು ತಿಳಿಸಿ, ಕರುಳಿನ ಕಂಬನೆಯು ಹರಿಸಿ, ಕರುಳಿನ ಕಂಬನೆಯು ಹರಿಸಿ, ಗಂಡನ ಜೊತೆಯಲ್ಲಿ ಕಳಿಸಿ, ಕರುಳಿನ ಕಂಬನೆಯು ಹರಿಸಿ, ಗಂಡನ ಜೊತೆಯಲ್ಲಿ ಕಳಿಸಿ. ಹುಟ್ಟಬಾರದು, ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರದನ ಬ್ರಹ್ಮದೇವರು, ಬ್ರಹ್ಮದೇವರು. ದೂರಿನೂರಿಗೆ ದಾರಿ ಎರೆದಾರ, ಈ ತವರವರು ರೊಕ್ಕದಾಶಕ ಮಾಡಿಕೊಟ್ಟಾರ, ನನ್ನ ಮರೆತಾರ. ದೂರಿನೂರಿಗೆ ದಾರಿ ಎರೆದಾರ, ಈ ತವರವರು ರೊಕ್ಕದಾಶಕ ಮಾಡಿಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ಭಾರವಾಯ್ತು. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ಭಾರವಾಯ್ತು. ಹೊತ್ತ ಮುಣಗುವುದೊಂದೇ ಉಳಿತ, ಅತ್ತಿ ಮನೆಯ ಕಡೆಗಾಯ್ತು. ಹೊತ್ತ ಮುಣಗುವುದೊಂದೇ ಉಳಿತ, ಅತ್ತಿ ಮನೆಯ ಕಡೆಗಾಯ್ತು. ಹುಟ್ಟಬಾರದು ನೀನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಹುಟ್ಟಿದ ಮನೆಗೆರಬಳಾದ, ಕೊಟ್ಟ ಮನೆಗೆ ಗಲ್ಲಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದ ಬ್ರಹ್ಮದೇವರು, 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 ಬ್ರಹ್ಮದೇವರು.
ಜೋರಾಗಿ ಚಪ್ಪಾಳೆ ತಟ್ಟೆವೆಲ್ಲರೂ. ಇವತ್ತಿನ ದಿವಸ ನಮಗೆ ಪ್ರಸಾದ ಮಾಡಿಸಿರ್ತಕ್ಕಂಥವ್ರು ಬಾಳಪ್ಪ ಅಂಬಿಗೇರವರು. ನಮ್ಮ ಬಾಳಪ್ಪ ಅಂಬಿಗೇರವರು ಏನಂದ್ರಂದ್ರೆ.